Hi guys, welcome back to my YouTube channel. ಇವಾಗಲಷ್ಟೇ big boss ಪ್ರೊಮೋನ ನೋಡ್ಕೊಂಡು ಬಂದೆ. ಸೊ ನಾವು ದಿನದಲ್ಲಿ ಒಂಬತ್ತುವರೆ ಗಂಟೆ ಆದರೆ ಸಾಕು, ಬಿಗ್ ಬಾಸ್ ನೋಡೋದಕ್ಕೆ ಕಾಯ್ತಾ ಇರ್ತೀವಿ. ಯಾಕೆಂದರೆ ಬಿಗ್ ಬಾಸ್ ನೋಡಿದರೆ ನಮಗೂ ಖುಷಿ ಆಗುತ್ತೆ. ಅಷ್ಟೇ ಅಲ್ಲದೆ ಕಂಟೆಸ್ಟೆಂಟ್ ಯಾವ ರೀತಿ ಆಟ ಆಡ್ತಿದ್ದಾರೆ ಅದನ್ನು ನೋಡಬೇಕು ಅಂತ ಕುತೂಹಲದಲ್ಲಿ ಕಾಯ್ತಿರ್ಬೇಕಾದ್ರೆ ಅದರಲ್ಲಿ ಬಿಗ್ ಬಾಸಲ್ಲಿ ಒಂದು ಎರಡು ಖತರ್ನಾಕ್ ಆಂಟಿಗಳು ಇದ್ದಾರೆ. ಸೊ ನಾನು ಕೂಡ ಆಂಟಿನೇ. ಸೊ ಆ ಆಂಟಿಗಳಿಗೆ ನಾನು ಈ ವಿಚಾರನ ತಲುಪಿಸಬೇಕು ಅಂತ. ಯಾಕೆ ಅಂದರೆ ಬಿಗ್ ಬಾಸಲ್ಲಿ ಒಂದು ಆಂಟಿ ಅಂದರೆ ಅಶ್ವಿನಿ, ಇನ್ನೊಂದು ಅದರ ಬಾಲ ಫ್ರೀ ಬಂದಿರುವಂಥ ಪ್ರಾಡಕ್ಟ್ ಪ್ರಾಡಕ್ಟ್ ಜೊ ಸಾರಿ ಫ್ರೀ ಪ್ರಾಡಕ್ಟ್ ಜೊತೆ ಫ್ರೀ ಬಂದಿರುವಂಥ ಗಿಫ್ಟ್ ಯಾರು ಕಾವ್ಯನಿಗೆ ಹೇಳ್ತಿದ್ದಾರೆ, ಅದೇ ರೀತಿ ಅಶ್ವಿನಿ ಜೊತೆ ಫ್ರೀಯಾಗಿ ಸಿಕ್ಕಿರುವಂಥ ಜಾನ್ವಿ. ಸೊ ಅವರಿಗೆ ನಾನು ಹೇಳಬೇಕು, ಜಾನ್ವಿ ಯಾವಾಗಲೂ ನಾನು ಸಿಂಗಲ್ ಪೇರೆಂಟ್ ಸಿಂಗಲ್ ಪೇರೆಂಟ್ ಅಂತ ಹೇಳ್ಕೊಂಡೇ ಬಂದಿರುವವರು, ಇಲ್ಲಿವರೆಗೂ ತುಂಬ ಕಷ್ಟಪಟ್ಟಿದ್ದೀನಿ ಅಂತ. ಸೊ ಅದರಲ್ಲಿ ಅಶ್ವಿನಿ ಅಂತೂ ನಾನು ನನ್ನನ್ನು ಸಾಮಾಜಿಕ ಕೆಲಸದಲ್ಲಿ ಎಲ್ಲ ತೊಡಗಿಸ್ಕೊಂಡು ಬಂದಿರುವವಳು. ಅಷ್ಟೇ ಅಲ್ಲದೆ ನಾನೇ ಬಿಗ್ ಬಾಸಲ್ಲಿ ನಾನೇ ಬಿಗ್ ಬಾಸ್ ಅನ್ನೋ ಥರ ಆಟ ಆಡ್ತಿರುವಂಥ ಅಶ್ವಿನಿ ನನಗೆ ಇದೆಯಲ್ಲ, ಫಸ್ಟ್ ಟೈಮ್ ನಾನು ಅಶ್ವಿನಿ ಆಟ ಆಡ್ತಿರ್ಬೇಕಾದ್ರೆ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಅಂದ್ಕೊಳ್ತಿದ್ದೆ. ಇವಾಗ ಅಷ್ಟೇ ನನಗೆ ಈ ಪ್ರೊಮೋ ನೋಡಿದಾಗ ಏನು ಅನಿಸ್ತು ಅಂದರೆ ಅವರಿಗೆ ಎಷ್ಟು ಅಹಂಕಾರ ಇದೆ ಅನ್ನೋದು ಅದನ್ನು ಇಡೀ ಜನತೆಗೆ ತಂದು ತೋರಿಸಿದ್ದಾರೆ. ಏನಂದರೆ ನಾನು ಪ್ರೊಮೋದಲ್ಲಿ ನೋಡಿರೋದು ಇಷ್ಟೇ, ರಕ್ಷಿತಾ ಬಿಗ್ ಬಾಸಲ್ಲಿ ನಾಗವಲ್ಲಿ ಥರ ಇದ್ದಾಳೆ, ಅವಳು ರಾತ್ರಿ ಹೊತ್ತು ಎದ್ದೇಳ್ತಾಳೆ, ಕಾಲಿಗೆ ಗೆಜ್ಜೆ ಕಟ್ಟು ನಡೀತಾಳೆ, ಅಂದರೆ ಗೆಜ್ಜೆ ಸೌಂಡ್ ಇವರೇ ಮಾಡಿಬಿಟ್ಟು ಅವಳನ್ನು ಸಿಕ್ಕಾಕಿಸುವಂಥ ಪ್ರಯತ್ನನ ಪಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಕಾಲೇಜಿಗೆ ಹೋಗಬೇಕಾದ್ರೆ ಅಲ್ಲಿ ನಮಗೆ ರ್ಯಾಗಿಂಗ್ ಅಂತ ಏನು ನಾವು ಕರಿತೇವೆ, ಅದೇ ರೀತಿ ಬಿಗ್ ಬಾಸಲ್ಲಿ ಅದು ಕೂಡ ಇಪ್ಪತ್ನಾಲ್ಕು ವರ್ಷದ ರಕ್ಷಿತನಿಗೆ ಈ ರೀತಿ ಮಾಡುವಂಥ ಆಂಟಿಗಳು ಅಂದರೆ ಅವಳಿಗೆ ಬುದ್ಧಿ ಇಲ್ಲ, ಇವರಿಗೆ ಬುದ್ಧಿ ಇದ್ದು ಬುದ್ಧಿ ಇಲ್ಲದೆ ಇರುವಂತೆ ವರ್ತಿಸುವಂಥ ಅಶ್ವಿನಿ ಬಗ್ಗೆ ನೀ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕೆಂದರೆ ನನಗೆ ಪ್ರೊಮೋ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ನನಗೆ ಪ್ರೊಮೋ ನೋಡಿ ಉಂಟಲ್ಲ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ರಕ್ಷಿತಾ ಶೆಟ್ಟಿ ವ್ಲಾಗ್ ನೋಡ್ತೀನಿ, ನನಗೆ ಪರ್ಸನಲಿ ಅವಳು ಯಾವುದೇ ರೀತಿ ಟಚ್ ಇಲ್ಲ, ಆದರೆ ಅವಳನ್ನು ನೋಡ್ಕೊಂಡು ಬಂದಿರೋ ರೀತಿ, ಅವಳಿಗೆ ಕನ್ನಡ ಗೊತ್ತಿಲ್ಲ, ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಅಷ್ಟೇ ಅಲ್ಲದೆ ಈಗಷ್ಟೇ ಕಲಿತಿದ್ದಾಳೆ ಕೂಡ. ಇನ್ನು ಜಾನ್ವಿಯನ್ನು ನಾಮಿನೇಟ್ ಮಾಡಿದ್ದಕ್ಕೆ ಅಶ್ವಿನಿ ಹೋಗಿ ಜಾನ್ವಿಗೆ ಹೇಳೋದು, ನೀನು ಮಾತಾಡಬೇಕು ನೋಡು ಅವಳು ಹೇಗೆ ಕೂತಿದ್ದಾಳೆ ಅಂತ, ಅಂದರೆ ಇವರಿಗೆ ಹೆದರಿ ಅವಳು ಕೂತಿದ್ದಾಳೆ ಅನ್ನೋ ಥರ ಮಾತಾಡ್ತಿದ್ದಾರೆ. ಅಷ್ಟಲ್ಲದೆ ಇವಳನ್ನು ರೇಗಿಸೋದು, ಇವಳಿಗೆ ಇಲ್ಲ ಸಲ್ಲದನ್ನೆಲ್ಲ ಹೇಳೋದು ಯಾಕೆ ಅಂದರೆ ಅದು ಕೂಡ ಹೇಳ್ತೀನಿ. ಯಾಕೆಂದರೆ ಎಲ್ಲರೂ ಇವರು ಹೇಳಿರುವಂಥ ಮಾತನ್ನು ಕೇಳಬೇಕು. ಈ ನಮ್ಮ ರಕ್ಷಿತಾ ಯಾವಾಗಲೂ ಇವರು ಹೇಳಿದ್ದಕ್ಕೆ ವಿರೋಧವಾಗಿ ನಡೀತಾ ಇದ್ದಾಳೆ. ಈ ಮೊನ್ನೆ ಒಂದು ಟಾಸ್ಕ್ ಆಯಿತು, ಅದರಲ್ಲಿ ತೂಕ ಇಡುವಂಥ ಟಾಸ್ಕ್. ಸೊ ಅದರಲ್ಲಿ ಎಲ್ಲರೂ ಧನುನ ಔಟ್ ಮಾಡಬೇಕು ಅಂತ ಅವನಿಗೆ ತೂಕ ಇಡ್ತಿದ್ರು. ರಕ್ಷಿತನಿಗೂ ಕೂಡ ಹೇಳಿದ್ರು ಅವನಿಗೆ ತೂಕ ಇಡು ಅಂತ. ಆದರೆ ರಕ್ಷಿತಾ ಇಲ್ಲ, ಅವರು ಗೇಮಲ್ಲಿ ತುಂಬ ಒಳ್ಳೆ ರೀತಿ ಆಟ ಆಡ್ತಿದ್ದಾರೆ, ನಾನು ಅವರಿಗೆ ಇಡಲ್ಲ ಅಂತ ಹೇಳಿ ಬೇರೆಯವರಿಗೆ ಇಟ್ಟರು, ರಾಶಿಕನಿಗೆ ಇಟ್ಲು. ಸೊ ಇವರ ಮಾತನ್ನ ಕೇಳೋದಿಲ್ಲ ಅನ್ನೋ ಕಾರಣಕ್ಕೆ ಇವರು ಈ ರೀತಿ ವರ್ತಿಸ್ತಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ಇನ್ನು ನಾನು youtube ಚಾನಲಲ್ಲಿ ರಕ್ಷಿತಾ ಶೆಟ್ಟಿ ಎಲ್ಲ ವ್ಲಾಗ್ನ ನೋಡಿದ್ದೀನಿ, ಹೆಚ್ಚಾಗಿ ನೋಡಿದ್ದೀನಿ. ಎಲ್ಲೋ ಅವಳು ಅಳ್ಕೊಂಡು ಎಲ್ಲ ಮಾತಾಡಿದ್ದನ್ನು ನೋಡಿಲ್ಲ. ಜನರ ಸಿಂಪತಿಯನ್ನು ಗಳಿಸೋದಕ್ಕೆ ಎಲ್ಲ ಕೂಗಿ ಕೂಗಿ ಮಾತಾಡಿ youtube ಲ್ಲಿ ಮುಂದೆ ಬಂದಿದ್ದನ್ನು ನಾನು ನೋಡೇ ಇಲ್ಲ. ಅವಳು ಹೇಗಿದ್ದಾಳೆ ಅದನ್ನೇ ತೋರಿಸಿದ್ದಾಳೆ. ಸೊ big boss ಮನೆಗೆ ಬಂದ ನಂತರ ಒಂದೆರಡು ಸಲ ಅವಳು ಕಣ್ಣೀರಿಡುವುದನ್ನು ಕೂಡ ನೋಡಿದ್ದೀನಿ. ಯಾಕೆಂದರೆ ಅವಳು ತುಂಬ ಸ್ಟ್ರಾಂಗ್ ಇದ್ದಾಳೆ. ಒಂದು ಅವಳಿಗೆ ಕನ್ನಡ ಮಾತಾಡೋಕ್ಕೆ ಬರಲ್ಲ. ಒಂದು ವೇಳೆ ಕನ್ನಡ ಮಾತಾಡ್ ಮಾತಾಡಲಿಕ್ಕೆ ಚೆನ್ನಾಗಿ ಏನಾದರೂ ಬರ್ತಿದ್ರೆ ಇವರನ್ನು ಬಿಡ್ತಾನೆ ಇರಲಿಲ್ಲ. ಇನ್ನೊಂದು ಅವಳಿಗೆ ಏನೆಲ್ಲ ಬೈತಿದ್ಲು, ಅವರ ಮುಂದೆ ಬೇರೆ ಕಂಟೆಸ್ಟೆಂಟ್ ಇದ್ದರೆ ಈ ರೀತಿ ಅಶ್ವಿನಿ ಬೈಯೋದಕ್ಕೆ ಸಾಧ್ಯನಾ ಅನ್ನೋದು ನನ್ನ ಪ್ರಶ್ನೆ. ಅಷ್ಟೇ ಅಲ್ಲದೆ ಏನು ಗೊತ್ತಾ, ಅವಳು ತಂದಿರುವಂಥ ಬಟ್ಟೆನ ಎಲ್ಲ ತೋರಿಸಿ ನೀನು ಎಲ್ಲಿಂದ ಬಂದಿದೆ ಅನ್ನೋದೆಲ್ಲ ಗೊತ್ತಾಗ್ತದೆ ಇದನ್ನು ನೋಡಿದ್ರೆ ಅಂತ ಒಂದು ಹೀನವಾಗಿ ಮಾತಾಡಿದಾಳೆ. ಇದು ಕೂಡ ನನಗೆ ಇಷ್ಟ ಆಗಲಿಲ್ಲ. ಯಾಕೆ ಅಂದರೆ ಎಲ್ಲರೂ ಒಂದೇ ರೀತಿ ಇರೋ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಐದು ಬೆರಳು ಕೂಡ ಒಂದೇ ರೀತಿ ಇರೋದಕ್ಕೆ ಸಾಧ್ಯ ಇಲ್ಲ. ಕೆಲವರ ಹತ್ರ ದುಡ್ಡಿರುತ್ತೆ, ಕೆಲವರ ಹತ್ರ ಇರಲ್ಲ. ಕೆಲವರು ಎಷ್ಟು ದುಡ್ಡಿದೆ ಅದರಲ್ಲಿ ಖುಷಿಯಾಗಿರ್ತಾರೆ. ಹಾಗೆಯೇ ನಮ್ಮ ಈ ರಕ್ಷಿತಾ ಕೂಡ ಅವಳ ಹತ್ರ ಎಷ್ಟುಂಟು ಅದರಲ್ಲಿ ಖುಷಿಯಾಗಿದ್ದಾಳೆ. ಅವಳು ಏನೆಲ್ಲ ಕೊಂಡೋಗಿದ್ದಾಳೆ ಅದರಲ್ಲಿ ಅವಳು ಖುಷಿಯಾಗಿದ್ದಾಳೆ. ಅದನ್ನು ಎಲ್ರಿಗೂ ತೋರಿಸಿ ಎಲ್ಲಿಂದ ಬಂದಿದ್ದಾಳೆ ಅಂತ ಅವಳನ್ನು ಬಟ್ಟೆಯಲ್ಲಿ ನೋಡಿ ಕಂಪೇರ್ ಮಾಡುವಂಥ ಚೀಪ್ ಮೆಂಟಾಲಿಟಿ ಇರುವಂಥ ಅಶ್ವಿನಿ ಅವರಿಗೆ ಹೇಳೋದು ನಾನು. ಸಮ ತನ್ನನ್ನು ತಾನು ಸಾಮಾಜಿಕ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೀನಿ ಅಂತ ಪದೇ ಪದೇ ಹೇಳುವಂಥ ಅಶ್ವಿನಿ ಅವಳು ಯಾವ ರೀತಿ ಸಾಮಾಜಿಕ ಕೆಲಸ ಮಾಡ್ತಾಳೆ ಅಂತ ನನಗೆ ಡೌಟ್ ಆಗ್ತಾ ಉಂಟು. ಯಾಕೆಂದರೆ ತನ್ನ ಎದುರುಗಡೆ ನಿಂತಿರುವಂಥ ಇಪ್ಪತ್ನಾಲ್ಕು ವರ್ಷದ ಹುಡುಗಿಯನ್ನು ಈ ರೀತಿ ಮಾತಾಡುವಂಥ ಕೆಟ್ಟ ಮನಸ್ಥಿತಿ ಯಾರಿಗೆಲ್ಲ ಇರ್ತದೆ ನೋಡಿ, ಅವರು ಯಾವ ಯಾವುದೇ ಕಾರಣಕ್ಕೂ ಸಾಮಾಜಿಕ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಸಾಮಾಜಿಕ ಕೆಲಸ ಮಾಡೋ ಮಾಡಬೇಕಾದ್ರೆ ಒಂದು ಒಳ್ಳೆ ಮನಸ್ಥಿತಿ ಇರಬೇಕು. ಅವಳಿಗೆ ಒಂದು ವ್ಯಕ್ತಿಗೆ ಆಗಿರ್ಬೋದು, ಅವರ ವ್ಯಕ್ತಿತ್ವಕ್ಕೆ ಬೆಲೆ ಕೊಡುವಂಥದ್ದು ಒಂಚೂರು ಗೊತ್ತಿಲ್ಲ. ಅವಳು ಯಾವಾಗಲೂ ತನಗೆ ಎಲ್ಲರೂ ರೆಸ್ಪೆಕ್ಟ್ ಕೊಡಬೇಕು ಅಂತ ಅಂದ್ಕೊಂಡು ಅಂದ್ಕೊಳ್ತಿರ್ತಾಳೆ. ಸಾರಿ, ನನ್ನ ಕನ್ನಡ ಕೂಡ ಅಷ್ಟೊಂದು ಕ್ಲಿಯರ್ ಆಗಿಲ್ಲ, ಯಾಕೆಂದರೆ ನಾನು ಮಂಗಳೂರಲ್ಲಿ ಇರೋದು. ಸೊ ಅಶ್ವಿನಿಗೆ ಒಂದು ವ್ಯಕ್ತಿಗೆ ಅವರ ವ್ಯಕ್ತಿತ್ವಕ್ಕೆ ಬೆಲೆ ಕೊಡುವಂಥ ಯಾವುದೇ ರೀತಿಯ ಒಂದು ಏನು ಹೇಳ್ತಾರೆ ಅದಕ್ಕೆ ಅಭ್ಯಾಸನೇ ಇಲ್ಲ. ಎಲ್ಲರೂ ಅವಳಿಗೆ ರೆಸ್ಪೆಕ್ಟ್ ಕೊಡಬೇಕು. ಲಾಸ್ಟ್ ಟೈಮು ಸುದೀಪ್ ಮಾತಾಡ್ ಮಾತಾಡ್ತಿರ್ಬೇಕಾದ್ರೆ ಸುಧೀರಣ್ಣ ಅವಳಿಗೆ ಯಮ್ಮ ಅಂತ ಹೇಳಿದ್ದಕ್ಕೆ ನನ್ನ ಹೆಸರು ಯಮ್ಮ ಅಲ್ಲ ಅಶ್ವಿನಿ ಅಂತ ಹೇಳಿದ್ಲು. ಇವಳು ಬೇರೆಯವ್ರ ಹತ್ರ ಮಾತಾಡುವಾಗ ನೀಚವಾಗಿ ಮಾತಾಡ್ತಾಳೆ, ತುಂಬ ಕೆಳಗಿಳಿದು, ಅದನ್ನೆಂತ ಹೇಳ್ತಾರೆ, ತುಂಬ ಕೆಳಮಟ್ಟದಲ್ಲಿ ಮಾತಾಡ್ತಾಳೆ. ಸೊ ಅವಳಿಗೆ ಯಾರು ಕೂಡ ಆ ರೀತಿ ಮಾತಾಡಬಾರ್ದು. ಸೊ ಇದನ್ನು ನಾನು ಒಪ್ಪೋದಿಲ್ಲ, ನಾನು ಒಪ್ಪೋದಿಲ್ಲ. ಹಾಗೆ ನನ್ನ ಜೊತೆ ಅಂದರೆ ನನ್ನ ಅಷ್ಟೇ ಬಿಗ್ ಬಾಸನ್ನು ತುಂಬ ಇಂಟ್ರೆಸ್ಟ್ ಆಗಿ ನೋಡ್ತಿರುವವರು ಯಾರೆಲ್ಲ ಒಪ್ತಾ ಇಲ್ಲ ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ.
ಅಷ್ಟೇ ಅಲ್ಲದೆ ಈ ವಾರ ಸುದೀಪ್ ಸರ್ ಇದರ ಬಗ್ಗೆ ಕ್ಲಾಸ್ ತಗೊಳ್ಳೇಬೇಕು. ಯಾಕೆಂದರೆ ಇವರು ಪರ್ಸ್ನಲ್ ಆಗಿ ರಕ್ಷಿತನನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಮೇ ಬಿ ರಕ್ಷಿತನಿಗೆ ಅಲ್ಲಿ ಹೊಂದ್ಕೊಳ್ಳೋಕ್ಕೆ ಕಷ್ಟ ಆಗ್ತಿರ್ಬೋದೇನೋ, ಆದರೆ ಅವಳು ಅವ್ರ ಜೊತೆ ಹೊಂದ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ಅಷ್ಟೇ ಅಲ್ಲದೆ ಧ್ರುವಂತ್ ಬಗ್ಗೆ ಹೇಳಬೇಕು, ಅವರು ಮೊನ್ನೆ ಅಷ್ಟೇ ಒಂದು ಗ್ರೂಪಲ್ಲಿದ್ದರು, ಅಲ್ಲಿ ಚೆನ್ನಾಗಿ ಮಾತಾಡಿ ಅವರನ್ನು ಚೆನ್ನಾಗಿ ನೋಡಬೇಕು ಅನ್ನೋ ಥರ ಇದ್ದರು. ಇವಾಗ ಅಶ್ವಿನಿ ಅವ್ರ ಜೊತೆ ಇದ್ದು ಇವಳಿಗೆ ಕನ್ನಡ ಬರ್ ಬರ್ತದೆ, ಆದರೂ ಕೂಡ ಜನರ ಓಟ್ ಸಿಗಬೇಕು ಅಂತ ಹೇಳಿ ನಾಟಕ ಮಾಡ್ತಿದ್ದಾಳೆ ಅನ್ನೋ ಥರ ಎಲ್ಲ ಮಾತಾಡಿದರು. ಸೊ ಅವರ ಕ್ಯಾರೆಕ್ಟರ್ ಕೂಡ ನಂಗೆ ಇಷ್ಟ ಆಗಲಿಲ್ಲ. ಅಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಇಷ್ಟ ಆಗಲಿಲ್ಲ ಅಂತ, ಬಿಗ್ ಬಾಸಲ್ಲಿ ಒಂದು ವ್ಯಕ್ತಿಯ ವ್ಯಕ್ತಿತ್ವ ಅದರಲ್ಲಿ ಗೊತ್ತಾಗ್ತದೆ, ಅವ್ರು ಯಾವ ರೀತಿ ಮಾತಾಡ್ತಾರೆ, ಅವರ ನೇಚರ್ ಏನು ಅನ್ನೋದು ಅವರ ಮಾತಿನ ಶೈಲಿಯಲ್ಲೇ ಗೊತ್ತಾಗ್ತದೆ. ನಾನು ನಾನು ನನಗೆ ಯಾರಾದರೂ ರೆಸ್ಪೆಕ್ಟ್ ಕೊಡಬೇಕು ಅಂತ ನಾನು ಅಂದ್ಕೊಳ್ಳೋದಾದರೆ ನನಗೆ ಬೇರೆಯವರಿಗೆ ರೆಸ್ಪೆಕ್ಟ್ ಕೊಟ್ಟು ಗೊತ್ತಿರಬೇಕು. ಇನ್ನು ಲಾಸ್ಟ್ ಟೈಮ್ ಬಿಗ್ ಬಾಸಲ್ಲಿ ಸುದೀಪ್ ಸರ್ ಹೇಳಿದಂಥ ಒಂದು ಮಾತು ಉಂಟಲ್ಲ, ನನಗೆ ಈಗಲೂ ಕೂಡ ನೆನಪಾಗುತ್ತೆ. ಅವ್ರು ಹೇಳ್ತಾರೆ, ನಮಗೆ ಮರ್ಯಾದೆ ಇಲ್ಲದ ಕಡೆ ನಾವು ಚಪ್ಪಲಿ ಕೂಡ ಬಿಡಬಾರ್ದು ಅಂತ. ಸೊ ಹಾಗೆ ಈಗ ನಾನು ರಕ್ಷಿತನನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವಳು ಅವಳದ್ದು ಮನೆ ಪರಿಸ್ಥಿತಿ ಯಾವ ರೀತಿ ಇರ್ಬೋದು, ಏನು ಕೂಡ ಇರ್ಬೋದು, ಆದರೆ ಬಿಗ್ ಬಾಸಲ್ಲಿ ಒಂದು ಅವಳು ಸೆಲೆಕ್ಟ್ ಆಗಿ ಬಿಗ್ ಬಾಸ್ ಅನ್ನುವಂಥ ಅಷ್ಟೊಂದು ದೊಡ್ಡ ವೇದಿಕೆಗೆ ಹೋಗಿದ್ದಾಳೆ ಅಂದರೆ ಅವಳ ಹತ್ರ ಏನಾದರೂ ಒಂದು ಟ್ಯಾಲೆಂಟ್ ಇದ್ದೇ ಇರ್ಬೋದು. ಇಲ್ಲಾಂದರೆ ಕಲ ಇಲ್ಲದಿದ್ದರೆ ಕಲರ್ಸ್ ಕನ್ನಡದವರು ಅವಳನ್ನು ಬಿಗ್ ಬಾಸಿಗೆ ಕರೀಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಅಷ್ಟು ದೊಡ್ಡ ವೇದಿಕೆಗೆ ಹೋದ ನಂತರ ಅವಳು ಎಲ್ಲಿಂದ ಕೂಡ ಬಂದಿರ್ಬೋದು, ಪಾಪದವಳಾಗಿರ್ಬೋದು, ಅವಳ ಬಟ್ಟೆ ಚೆನ್ನಾಗಿ ಇಲ್ಲದೇ ಇರ್ಬೋದು, ಅವಳನ್ನು ಆಡ್ಕೊಳ್ಳುವ ಅಧಿಕಾರ ಯಾರಿಗೂ ಕೂಡ ಇಲ್ಲ. ಯಾಕೆಂದರೆ ಅವಳು ಸ್ವಾಭಿಮಾನಿ, ಅವಳ ಹತ್ರ ಏನಿದೆ ಅದನ್ನು ಇಟ್ಕೊಂಡು ಬಂದಿದ್ದಾಳೆ. ಹಾಗೆ ಅಶ್ವಿನಿ ಅವ್ರು ಕೂಡ ಅವ್ರ ಹತ್ರ ಏನಿದೆ, ಅವ್ರು ದೊಡ್ಡ ಜನ ಆಗಿರ್ಬೋದು, ಅವ್ರ ಹತ್ರ ದುಡ್ಡಿರ್ಬೋದು, ಅವ್ರ ಹತ್ರ ದುಡ್ಡು ಎಷ್ಟರ ಮಟ್ಟಿಗಿದೆ ಅದಕ್ಕೆ ತಕ್ಕಂತೆ ಅವರು ಡ್ರೆಸ್ಸಿಂಗ್ ಎಲ್ಲ ಮಾಡ್ಕೊಳ್ತಾರೆ. ಸೊ ಅದನ್ನು ಆಡ್ಕೊಳ್ಳುವಂಥ ಅಧಿಕಾರ ಅಶ್ವಿನಿಗೆ ಇಲ್ಲ. ಇನ್ನೊಂದು, ತಾನೇ ಬಿಗ್ ಬಾಸ್ ಅಂತ ಎಲ್ಲ ಮುಂದೆ ಹೋಗಿ ಹೋಗಿ ಜಗಳ ಮಾಡೋಕ್ಕೆ ಅಂತಲೇ ಬಿಗ್ ಬಾಸಿಗೆ ಹೋಗಿರುವಂತೆ ನನಗೆ ಅನ್ಸ್ ಅನಿಸ್ತಾ ಉಂಟು. ಇವಾಗ ಫೈನಲಿಸ್ಟಿಗೆ ಕೂಡ ಸೆಲೆಕ್ಟ್ ಆಗಿದ್ದಾಳೆ, ತುಂಬ ಕಠೋರವಾಗಿ ಮಾತಿರ್ತದೆ. ಸೊ ಇದ್ರ ಬಗ್ಗೆ ಸುದೀಪ್ ಸರ್ ಕ್ಲಾಸ್ ತಗೊಳ್ಳೇಬೇಕು. ಯಾಕೆ ಅಂದರೆ ಎಲ್ಲರ ಮನಸ್ ಮನಸ್ಥಿತಿ ಕೂಡ ಒಂದೇ ರೀತಿ ಇರಲ್ಲ. ಈ ರೀತಿ ಒಂದು ವ್ಯಕ್ತಿಯನ್ನು ತುಂಬ ನೀಚವಾಗಿ ಅವರ ಬಗ್ಗೆ ಒಂಥರ ತುಚ್ಛವಾಗಿ ಕಾಣೋದು ಸರಿ ಅಂತ ಅನಿಸ್ತಾ ಇಲ್ಲ. ಅಷ್ಟೊಂದಲ್ಲದೆ ಅವರೆಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಬಿಗ್ ಬಾಸ್ ಅನ್ನುವಂಥ ವೇದಿಕೆಗೆ ಹೋದ ನಂತರ ಎಲ್ಲ ಕಂಟೆಸ್ಟೆಂಟ್ಗಳು ಒಂದೇ ರೀತಿ. ಅವ್ರು ದುಡ್ಡಿದ್ರೂ ಪರವಾಗಿಲ್ಲ, ದುಡ್ಡಿಲ್ಲದೇ ಇದ್ರೂ ಪರವಾಗಿಲ್ಲ, ಜಸ್ಟ್ ಕಂಟೆಸ್ಟೆಂಟ್ ಅಲ್ಲಿ ಕೊಟ್ಟಿರುವಂಥ ಗೇಮ್ನ ಅವರು ಚೆನ್ನಾಗಿ ಆಟ ಆಡಿ ಮುಂದೆ ಬಂದರೆ ಅದು ಒಂದು ರೀತಿ ಒಳ್ಳೆಯದೇ. ಅಥವಾ ಅವ್ರ ಮಾತಿನಲ್ಲಿ ಯಾವ ರೀತಿ ಮಾತಾಡ್ತಾರೆ ಅದು ಕೂಡ ಚೆನ್ನಾಗಿದ್ದರೆ ನೋಡೋಕ್ಕೂ ಕೂಡ ಚೆನ್ನ. ಅಷ್ಟೇ ಅಲ್ಲದೆ ಈಗ ನನಗೆ ಅಶ್ವಿನಿ ಗೌಡನನ್ನ ಸಾರಿ ಅಶ್ವಿನಿಯನ್ನು ನೋಡಿದರೆ ನನಗೆ ಇಷ್ಟನೇ ಆಗ್ತಿಲ್ಲ. ಯಾಕೆಂದರೆ ಅವರ ಬಿಹೇವಿಯರಿಗೆ ತಕ್ಕಂತೆ ಅವರು ವರ್ತಿಸ್ತಾನೇ ಇಲ್ಲ. ನಾನು ಅವರನ್ನು ತುಂಬ ಸೀರಿಯಲ್ಗಳಲ್ಲಿ ನೋಡಿದ್ದೇನೆ, ಅವರ ಕ್ಯಾರೆಕ್ಟರ್ ತುಂಬ ಸಾಫ್ಟ್ ಇರ್ಬೋದು ಅಂತ ಅಂದ್ಕೊಳ್ತಿದ್ದೆ. ಆದರೆ ಇವಾಗ ಅನಿಸ್ತಾ ಉಂಟು, ಸೀರಿಯಲ್ಗಳಲ್ಲಿ ನಮಗೆ ಯಾವ ಪಾತ್ರ ಕೊಡ್ತೇವೆ ನೋಡಿ, ಸಾಫ್ಟ್ ಇದ್ದ ಪಾತ್ರ ಕೊಟ್ಟರೆ ಆ ಪಾತ್ರಕ್ಕೆ ಜೀವ ತುಂಬುವಂಥ ಕೆಲಸನ ಮಾಡ್ತಾರೆ. ಒಂದು ವಿಲನ್ ಕೊಟ್ಟರೆ ವಿಲನ್ನ ಪಾತ್ರಕ್ಕೆ ಯಾವ ರೀತಿ ನಾವು ಹೊಂದ್ಕೊಳ್ಬೇಕು ಅದು ರೀತಿ ಪಾತ್ರ ಮಾಡ್ತಾರೆ. ಸೊ ಅದು ಜಸ್ಟ್ ಪಾತ್ರಕ್ಕೆ ಮಾತ್ರ ಸೀಮಿತ, ಅವರ ರಿಯಲ್ ವ್ಯಕ್ತಿತ್ವ ಏನಿದೆ ಅದು ಈಗ ಬಿಗ್ ಬಾಸಲ್ಲಿ ಕಾಣ್ತಾ ಉಂಟು.
ಸೊ ಇದರ ಬಗ್ಗೆ ನಿಮಗೆ ಏನಾದರೂ, ನಾನು ಇಷ್ಟರ ತನಕ ಮಾತಾಡಿದ್ರ ಬಗ್ಗೆ ನಿಮಗೆ ಏನಾದರೂ ಒಪಿನಿಯನ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ರಕ್ಷಿತಾ ಇಷ್ಟ ಅಂತಲೂ ನಾನು ಹೇಳ್ತಿಲ್ಲ. ಉಡುಪಿಯವಳು, ಕನ್ನಡ ಬರ್ತಿಲ್ಲ, ಬಿಗ್ ಬಾಸಿಗೆ ಹೋಗಿ ಹೋಗಿದ್ದಾಳೆ, ಚೆನ್ನಾಗಿ ಆಟ ಆಡ್ತಾ ಕೂಡ ಇದ್ದಾಳೆ. ಸೊ ಒಳ್ಳೆ ಒಪಿನಿಯನ್ ಇದೆ ಅವಳ ಹತ್ರ. ಆಟ ಆಡಿದ್ರು ಆಟ ಆಡಲಿ, ಆದರೆ ಬಿಗ್ ಬಾಸಲ್ಲಿ ಈ ರೀತಿ ಅವಳಿಗೆ ಅವಳನ್ನು ಇನ್ಸಲ್ಟ್ ಮಾಡೋದು ಅಥವಾ ಅವಳನ್ನು ತುಂಬ ಕೆಳಮಟ್ಟದಲ್ಲಿ ತೋರಿಸೋದು, ಅವಳು ಏನು ತಂದಿಲ್ಲ, ಅವಳ ಡ್ರೆಸ್ ಡ್ರೆಸ್ಸಿಂಗ್ ಬಗ್ಗೆ ಈ ಥರ ಅಸಹ್ಯವಾಗಿ ಮಾತಾಡೋದು, ಅದೆಲ್ಲ ಚೆನ್ನಾಗಿರಲ್ಲ. ನೋಡ ನೋಡುವವರಿಗೆ ಕೂಡ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಇದರ ಬಗ್ಗೆ ಸುದೀಪ್ ಸರ್ ಅವರಿಗೆ ಇನ್ನೊಂದು ಸಲ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಸುದೀಪ್ ಸರ್ ಇದರ ಬಗ್ಗೆ ಈ ವೀಕೆಂಡಲ್ಲಿ ಮಾತಾಡಲೇಬೇಕು. ಸುದೀಪ್ ಸರ್ ಈ ವೀಕೆಂಡಲ್ಲಿ ಮಾತಾಡಲೇಬೇಕು. ಅದು ನಮ್ಮ ನಿಮ್ಮೆಲ್ಲರ ಕಳಕಳಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ರಕ್ಷಿತಾ ಶೆಟ್ಟಿಗೆ ವೋಟ್ ಮಾಡಿದ್ದೀರಾ, ಅವಳಿಗೆ ಪ್ರೀತಿ ಕೊಟ್ಟಿದ್ದೀರಾ, ಸೊ ಕಮೆಂಟಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಹಾಗೆ ಅಶ್ವಿನಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದ್ರೆ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಆ, ಅಷ್ಟೇ. ಸೊ ರಕ್ಷಿತಾ ಚೆನ್ನಾಗಿ ಆಟ ಆಡಲಿ. ಅಲ್ಲಿ ಏನೇ ತೊಂದರೆ ಬಂದರೂ ಅದನ್ನೆಲ್ಲ ಸಹಿಸಿ ಅವಳಿಗೆ ಮುಂದೆ ಬರುವಂಥ ಒಂದು ಧೈರ್ಯನ ನಮ್ಮ ತುಳುನಾಡಿನ ದೈವ ದೇವರುಗಳು ಅವಳಿಗೆ ಕೊಡಲಿ ಅಂತ ನಾನು ಕೇಳ್ತಿದ್ದೀನಿ. ಯಾಕೆಂದರೆ ನನಗೆ ಇಷ್ಟ ಆಗ್ತಿದ್ದಾಳೆ. ಸೊ ಹಾಗಾಗಿ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನಿಮಗೇನಾದರೂ ಹೇಳೋದಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, bye, take care, love you all.